ಜೈನ ಸಮುದಾಯದವರು ಹಿಂದೂ ಒಂದು ಸಮಾಜಕ್ಕೋಸ್ಕರ ಹೋರಾಟ ಮಾಡೋದಂದ್ರೆ ಒಂದು ವಿಶೇಷ, ಸಿಗುದು ಕಡಿಮೆ ಅಂತ ವ್ಯಕ್ತಿಗಳು.
ಮೊನ್ನೆ ತಾನೇ ಸುದತ್ತ ಜೈನ್ರವರು ಮಾತಾಡಿದ ಮೇಲೆ ಅವರಿಗೆ ಕೆಲವೊಂದು ಬೆದರಿಕೆ ಕರೆಗಳು ಬಂದಿದೆ.
ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಯಾರು ಅಂತ ಕಠಿಣ ಉಪವಾಸ ಸತ್ಯಾಗ್ರಹ ಮಾಡಿದಂತ ನಾನು ವ್ಯಕ್ತಿಗಳನ್ನು ನೋಡಲಿಲ್ಲ. ವಾಸ್ತವದಲ್ಲಿ ನಡೆಯುತ್ತಿರುವಂಥ ಸತ್ಯವನ್ನು ಹೇಳಿದ್ದಾರೆ. ಅವ ಕಲ್ಲ, ಅವ ಸುಲ್ಲ, ಅವ ಮಲ್ಲ ಅಂತ ಯಾರನ್ನು ಬೆರಳು ತೋರಿಸಲಿಲ್ಲ, ಯಾರನ್ನು ಕೂಡ ಬೆಟ್ಟು ತೋರಿಸಿ ಹೇಳಿಲ್ಲ. ಜೈನ ಧರ್ಮದವರನ್ನು ನಾವು ಈ ಭಾರತದಲ್ಲಿ ಸಮಾನತೆಯಾಗಿ ಒಂದು ಧರ್ಮವನ್ನೆಲ್ಲ ಕಾಣುವಂತ ಈ ಭಾರತ ದೇಶ ಪ್ರಜಾಪ್ರಭುತ್ವ ದೇಶ. ಒಬ್ಬಲ್ಲಿ ತಪ್ಪು ಮಾಡಿದರೆ ತಪ್ಪು ನಾವು ಅಲ್ಲಿ ಗಮನಿಸಬೇಕೇ ವಿನಃ ಅಲ್ಲಿ ಸಮುದಾಯವನ್ನು ಗಮನಿಸುವುದಲ್ಲ.
ಹೌದೌದು ಹೌದು.
ಹಾಗಾಗಿ ಎಲ್ಲ ಸಮುದಾಯಕ್ಕೆ ಎಫೆಕ್ಟ್ ಆಗುದಿಲ್ಲ. ಧರ್ಮಸ್ಥಳ ಕ್ಷೇತ್ರದಲ್ಲಿ ಅಲ್ಲಿರುವಂಥ ಒಂದು ಆಡಳಿತ ವರ್ಗ ಕುಂಬಳಕಾಯಿಂದ ಹೆಗಲು ಮುಟ್ಟಿ ನೋಡಿದಂಥ ಒಂದು ಗಾದೆ ಅದು. ಆ ರೀತಿ ಮಾಡಿದರೆ ಅನುಮಾನದ ಒಂದು ರೀತಿಯಲ್ಲಿ ಇಂಥ ಒಂದು ಅನಾಚಾರಗಳಿಗೆ, ಅತ್ಯಾಚಾರಗಳಿಗೆ ಒಂದು ಇಷ್ಟು ವರ್ಷ ಬೇಕಾದರೆ, ಒಂದು ನ್ಯಾಯ ಸಿಗಬೇಕಾದ್ರೆ ನಮ್ಮ ದೇಶ ಎಲ್ಲಿ ಎಲ್ಲಿ ಎತ್ತ ಸಾಗ್ತಾ ಇದೆ.
ಅನುಮಾನ ಬರ್ತದೆ.
ನಾವು ಪೊಲೀಸರನ್ನು ಟಾರ್ಗೆಟ್ ಮಾಡಲಿಕ್ಕೆ ಆಗುದಿಲ್ಲ. ಪೊಲೀಸರು ಯಾಕಂದ್ರೆ ಅವರು ಕಾನೂನು ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದ ವಿನಃ ಮತ್ತೆ ಅವರು ಉದ್ದೇಶಪೂರ್ವಕವಾಗಿ ಅವರಿಗೆ ಪೆನ್ನು ಪುಸ್ತಕ ಉಂಟಂತ ಅವರು ಬರೆಯುವುದಿಲ್ಲ.
ಕಾರ್ಮಿಕ ಸಂಘಟನೆಯಲ್ಲಿ ನೀವು ಕೆಲಸ ಮಾಡಿದವರು, ಒಳ್ಳೆಯ ಬರಹಗಾರರು. ನಿಮ್ಮ ಬರವಣಿಗೆಗಳನ್ನು ನಾವು ನೋಡಿದ್ದೇವೆ, ಫೇಸ್ಬುಕ್ಕಲ್ಲೆಲ್ಲ ಬರೀತಾ ಇರ್ತೀರ. ಸುದತ್ತ ಜೈನರ ಜೊತೆ ನೀವು ಕಾರ್ಮಿಕ ಸಂಘಟನೆಯಲ್ಲಿ ಕೂಡ ನೀವು ಕೆಲಸ ಮಾಡಿದವರು, ಒಂದು ಹುದ್ದೆಯಲ್ಲಿ ಕೆಲಸ ಮಾಡಿದವರು, ಅನ್ಯಾಯ ಆದಾಗ ಅದರ ವಿರುದ್ಧ ಹೋರಾಟ ಮಾಡಿದವರು. ಸುದತ್ತರ ಜೈನವ್ರ ಜೊತೆ ನೀವು ಒಟ್ಟಿಗೆ ಸೇರಿದ್ದ ಅಲ್ಲ, ನಿಮ್ಮ ಜೊತೆ ಅವರು ಬಂದಿದ್ದ, ಇದು ಈ ಕಾರ್ಮಿಕ ಸಂಘಟನೆ ಹೇಗೆ ಸ್ಥಾಪನೆ ಆಯಿತು?
ಕಾರ್ಮಿಕ ಸಂಘಟನೆ ನೋಡಿ 2009ರಲ್ಲಿ ನಿರ್ಮಾಣವಾದಂಥ ಸಂಘಟನೆ ಇದು. ಸುದತ್ತ ಜೈನ್ ಶಿರ್ತಾಡಿ ಅವರು ಅದರ ಯಾವುದು ಫೌಂಡೇಶನ್ ಅಂದರೆ ಅದರ ಅಡಿಪಾಯ ಹಾಕಿ ಈ ಕಾರ್ಮಿಕರ ಒಳಿತಿಗಾಗಿ ಅವರು ಕೂಡ ಹಿಂದೂ ಸಂಘಟನೆಗಳಲ್ಲಿ ಒಂದು ಮುಖ್ಯ ಒಂದು ಕಾರ್ಯಕರ್ತರಾಗಿ ಕೆಲಸ ಮಾಡಿದಂಥ ವ್ಯಕ್ತಿ. ತುಂಬ ಇದರಲ್ಲಿ ಆ ಸಂದರ್ಭದಲ್ಲಿ ಪ್ರವೀಣ್ ವಾಲ್ಕೆ ನಾಯಕತ್ವದಲ್ಲಿ ಅವರ ಪ್ರಸಾದತ್ತವರಂತ ಅವರ ಇದರಲ್ಲಿ ಆ ಗ್ರೂಪಲ್ಲಿ ಪಾಂಡೇಶ್ವರ ಆವಾಗ ನಮಗೆ ಪರಿಚಯವಾದಂಥ ವ್ಯಕ್ತಿ ಸುದತ್ ಜೈನ್. ತುಂಬ ಹಾರ್ಡ್ ವರ್ಕರ್ ಕಾರ್ಯಕರ್ತ. ತುಂಬ ನನಗೆ ಅವರಲ್ಲಿ ಯಾವ ರೀತಿ ಆ್ಯಟಿಟ್ಯೂಡ್ ಅಂದರೆ ಅವ್ರದ್ದು ತುಂಬ ಆ್ಯಕ್ಟಿವ್ ಪರ್ಸನ್ ಅವರು. ಈಗಿನ ಒಂದು ಸಂದರ್ಭ ನೋಡಿದರೆ ಈ ಜೈನ ಸಮುದಾಯದವರು ಹಿಂದೂ ಒಂದು ಸಮಾಜಕ್ಕೋಸ್ಕರ ಹೋರಾಟ ಮಾಡೋದಂದರೆ ಒಂದು ವಿಶೇಷ, ಸಿಗುದು ಕಡಿಮೆ ಅಂತ ವ್ಯಕ್ತಿಗಳು.
ಸಿಗುದು ಕಡಿಮೆ.
ನನಗೆ ಅದು ಅವರ ಮೇಲೆ ತುಂಬ ಅಭಿಮಾನ. ಅಂದರೆ ಅವರು ಕೂಡ ಆರ್ಥಿಕವಾಗಿ ಪ್ರಬಲರಲ್ಲ, ಅವರು ಕೂಡ ಸಾಮಾನ್ಯ ಒಂದು ಇದರಲ್ಲಿ ಬಂದಂಥ, ಆದರೆ ಒಂದು ಮಾನಸಿಕವಾಗಿ ಅವರಿಗೆ ದೈಹಿಕವಾಗಿ ಒಂದು ಕಾನೂನಾತ್ಮಕವಾಗಿ ಅವರಿಗೆ ಅನ್ಯಾಯವಾದಾಗ ಇಂಥ ಒಂದು ಜನರಿಗೆ, ಒಂದು ಸಾಮಾನ್ಯ ಜನರಿಗೆ ಒಂದು ನ್ಯಾಯ ಸಿಗಬೇಕಂತ, ನ್ಯಾಯಯುತ ಒಂದು ಹೋರಾಟ ಮಾಡಬೇಕಂತ ಸಿಗಬೇಕಂತ ಒಂದು ಕಾರಣಕ್ಕಾಗಿ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿದರು 2009ರಲ್ಲಿ.
ಇದೇ ಸರಿಯಾದ ಮಾರ್ಗ.
ಇದೇ ಸರಿಯಾದ ಮಾರ್ಗ. ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು ಪಾಪ, ಗೋಲಿ ಬಜೆ, ಅವರು ಈಗಲೂ ಗೋಲಿ ಬಜೆ ಅಂತ ಕರೀತಾರೆ.
ಹ್ಞೂ ಹ್ಞೂ
ಗೋಲಿ ಬಜೆ ಬಿಡಿದಂಥ ಒಂದು ವ್ಯಕ್ತಿ ಆ ಸಂದರ್ಭ ಹೋಟ್ಲು ಹೋಗುವಾಗ ಮಾತನ್ನ ನೇರವಾಗಿ ಸಿಕ್ಕಿದೆ ಎಷ್ಟೋ ಸಮಯದ ನಂತರ.
ಹ್ಞೂ
ಹಾಗಾಗಿ ಹೀಗೆ ಹೀಗೆ ಮಾಡ್ತಿದ್ದೇವೆ, ನಾವು ಒಂದು ಒಟ್ಟಿಗೆ ಸೇರಿ ಒಂದು ಸಂಘಟನೆ ಮಾಡೋಣ ಈ ರೀತಿ. ಹಾಗಾಗಿ ಓಕೆ ಆಯಿತು, ಸರಿ ಆಯಿತು, ನೋಡುವ ಮಾಡುವ, ಒಳ್ಳೆ ವಿಷಯ, ಒಳ್ಳೆ ವಿಚಾರ ಉಂಟು ಕಾರ್ಮಿಕರಿಗಾಗಿ, ಅಂದರೆ ಅವರ ಒಂದು ಸವಲತ್ತಿಗೋಸ್ಕರ ಹೋರಾಟ ಮಾಡೋದು. ಇದು ಎಷ್ಟು ನಾವು ಹೋರಾಟ ಮಾಡಿದ್ದೇವೆ, ಧರ್ಮಕ್ಕೋಸ್ಕರ, ಹೌದು, ಯಾವುದು ಧರ್ಮಕ್ಕಾಗಿ ಹೋರಾಟ ಮಾಡಿ ಅದರಿಂದ ಧರ್ಮಿಷ್ಠರ ಅಥವಾ ಕರ್ಮಿಷ್ಠರ ಗೊತ್ತಿಲ್ಲ ನನಗೆ, ಅದರದ್ದು ಯಾವುದೋ ಒಂದು ಯಾರೋ ಲಾಭ ತಗೊಂಡು ನಮ್ಮನ್ನು ಈ ರೀತಿ ಯೂಸ್ ಮಾಡಿ ಬಿಟ್ಟಿದ್ರೆ ಬಿಡಿ.
ಹ್ಞೂ ಯಾರ್ಯಾರು ಲಾಭ ತಗೊಂಡಿದ್ದಾರೆ?
ಆದರೆ ಇನ್ನೂ ನಾವು ಈ ರೀತಿ ಇದರಲ್ಲಿ ನೀವು ನ್ಯಾಯ ಇದ್ದರೆ ಖಂಡಿತವಾಗಿ ಬರ್ತೇನೆ ಅಂತ ನಾವು ಅವರಿಗೆ ಆಶ್ವಾಸನೆ ಕೊಟ್ಟೆ. ಆ ಸಂದರ್ಭದಲ್ಲಿ MRPL ಅನ್ನುವಂಥ ಒಂದು ಇಲ್ಲಿ ಮೂರನೇ ಹಂತದಲ್ಲಿ ನಡೆಯುತ್ತಿದ್ದ ಒಂದು ಕಾರ್ಯಾಚರಣೆ MRPL, ಅಲ್ಲಿ ಈ ಲೇಬರ್ ಕಾರ್ಮಿಕರು ಅಂದರೆ MRPL employees ಅಲ್ಲ, ಈ ಲೇಬರರ್ಸ್ ಕಾಂಟ್ರಾಕ್ಟ್ ಬೇಸಲ್ಲಿ ಮಾಡುವಂಥ ಅವರಿಗೆ ಯಾವುದೂ ಕೂಡ ಈ ಸೆಕ್ಯೂರಿಟಿ ಅನ್ನುವಂಥದ್ದು ಯಾವುದೂ ಇಲ್ಲ.
ಕಾಂಟ್ರಾಕ್ಟರ್, PF, ESI.
ಯಾವುದು ಈ ಕನ್ಸ್ಟ್ರಕ್ಷನ್ ನಡೆಯುವಂಥ ಸಂದರ್ಭದಲ್ಲಿ ಏನಾದರೂ ಅನಾಹುತ ಆದರೆ ಈ ESI PF ಅಂದರೆ ಆರ್ಥಿಕವಾಗಿ ಮೂಲಭೂತ ಸೌಕರ್ಯ ಸಿಗುವಂಥ ಅವರಿಗೆ ಯಾವುದೋ ಒಂದು ವ್ಯವಸ್ಥೆ ಅಲ್ಲಿ ಇರಲಿಲ್ಲ. ಹಾಗಾಗಿ ಅಲ್ಲಿ ಹೋರಾಟ, ಆ ಕಾರಣಕ್ಕಾಗಿ ಒಂದು ಹೋರಾಟ ಮಾಡಲಿಕ್ಕೆ ಬಂತು. ಹಾಗಾಗಿ ಆ ಮಾಡುವ ಸಂದರ್ಭದಲ್ಲಿ ಈ ಹೋರಾಟ ಒಂದು ನ್ಯಾಯಯುತವಾಗಿದೆ ಅನ್ನುವಂಥದ್ದು ನೋಡಿಕೊಂಡು ನಾನು ಅದಕ್ಕೆ ಪ್ರವೇಶ ಮಾಡಿದೆ. ನಾನು ಬರ್ತೇನೆ ಹೇಳಿದೆ. ಅದಕ್ಕೆ ನಂತರ ನಿರತವಾಗಿ ನಾವು ತುಂಬ ಎಷ್ಟೋ ಒಂದು 7-8 ವರ್ಷಗಳ ಕಾಲ ಹೋರಾಟ ಮಾಡ್ತಾನೆ ಬಂದ್ವಿ 2009ರಿಂದ.
ಸರ್, ಈಗ ಮೊನ್ನೆ ತಾನೇ ಸುದತ್ತ ಜೈನ್ರವರು ನಮ್ಮ ಜೊತೆ ಮಾತಾಡಿದ್ದಾರೆ. ಅಂದರೆ ಮಾತಾಡಿದ ಮೇಲೆ ಅವರಿಗೆ ಕೆಲವೊಂದು ಬೆದರಿಕೆ ಕರೆಗಳು ಬಂದಿದೆ. ಯಾಕಂದರೆ ಒಂದು ಜೈನರಾಗಿದ್ದುಕೊಂಡು soujanya ಹೋರಾಟದ ಬಗ್ಗೆ ಮಾತಾಡಿದರು ಮತ್ತು ಹಿಂದುತ್ವದ ಬಗ್ಗೆ ಮಾತಾಡಿದರು. ಅದು ಈ ಕೆಲವೊಂದು ಈ ಲಾಭಕ್ಕಾಗಿ ಉಪಯೋಗ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಇದನ್ನು ಸಹಿಸಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಿಜ ಸಂಗತಿ ಏನು ವಾಸ್ತವ ಇದೆ ಅದನ್ನು ಮಾತಾಡಿದರು ಅವರು. ಅದರ ಬಗ್ಗೆ ಬೆದರಿಕೆಗಳ ಕರೆಗಳೆಲ್ಲ ಬಂದಿದೆ ಅಂತೆ, ಮತ್ತು ಅದನ್ನೆಲ್ಲ ಅವರು ಕಿವಿ ಕೊಡಲಿಕ್ಕೆ ಹೋಗಲಿಲ್ಲ. ಈಗ ಉಪವಾಸ ಸತ್ಯಾಗ್ರಹ ಅಂತ ಮಾಡುವಾಗ ಅವರು ತುಂಬ ಅದರ ಬಗ್ಗೆ ಮಾತಾಡಿದರು ನಮ್ಮ ಜೊತೆ. ಈ ಥರ ಒಂದು ಕಠಿಣ ಉಪವಾಸ ಸತ್ಯಾಗ್ರಹ ಎಲ್ಲ ಮಾಡಿದ್ದ ಹೌದಾ? ನೀವು ಅದರ ಜೊತೆ ಸೇರಿಕೊಂಡಿದ್ರಾ?
ಖಂಡಿತ ಖಂಡಿತ. ಆ ವ್ಯಕ್ತಿ ಉಪವಾಸ ಸತ್ಯಾಗ್ರಹ ಮಾಡಿದೆ, ನಾನು ನೋಡಿಲ್ಲ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಯಾರು ಅಂತ ಕಠಿಣ ಉಪವಾಸ ಸತ್ಯಾಗ್ರಹ ಮಾಡಿದಂಥ ನಾನು ವ್ಯಕ್ತಿಗಳನ್ನು ನೋಡಲಿಲ್ಲ. ಅದು ಆ ವ್ಯಕ್ತಿಯನ್ನು ಮೆಚ್ಚುವಂಥದ್ದೇ. ಈ ನೀರು ಅನ್ನ ಬಿಟ್ಟು ಉಪವಾಸ ಮಾಡುವುದು ಅಷ್ಟು ಸುಲಭ? ಒಂದು ಈ ಕಾರ್ಮಿಕರಿಗೋಸ್ಕರ, ಒಂದು ಸಮಾಜಕ್ಕೋಸ್ಕರ ಒಂದು ಉಪವಾಸ ಸತ್ಯ ಒಂದು ಹೋರಾಟ ಮಾಡುವುದು ಅಂತ ಹೇಳಿದರೆ ಒಂದು ಪ್ರಾಣವನ್ನು ಒಂದು ಪ್ರಾಣಕ್ಕೆ ಬೆಲೆ ಇಲ್ವಾ?
ಹೌದು.
ಹಾಗಾಗಿ ನನಗೆ ಆ ವ್ಯಕ್ತಿಯ ಮೇಲೆ ತುಂಬ ಒಂದು ರೀತಿ ಗೌರವ. ಅವರ ವೈಯಕ್ತಿಕ ವಿಚಾರ ನನಗೆ ಅವಶ್ಯಕತೆ ಇಲ್ಲ. ಅಂದರೆ ವೈಯಕ್ತಿಕವಾಗಿ ನಾನು ಯಾರನ್ನು ನಾನು ಇದು ಮಾಡಲಿಕ್ಕೆ ಹೋಗೋದಿಲ್ಲ. ಅವರವರ ಹೊಟ್ಟೆಪಾಡಿಗೆ ಅವರು ಮಾಡಿಕೊಂಡು ಹೋಗ್ತಾರೆ, ಹೋಟೆಲ್ಲ ಏನೋ ಏನಿದ್ರೆ ಹೌದು. ಆದರೆ ಇವರನ್ನು ಈಗ ನೀವು ಹೇಳಿದ ಹಾಗೆ ಅವರು ಮೊನ್ನೆ ನೋಡಿದೆ ನಾನು ಒಂದು ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದು ಒಂದು ಇಂಟರ್ವ್ಯೂ ಬಂತು. ಹಾಗಾಗಿ ಅವರಿಗೆ ಆ ಬೆದರಿಕೆ ಬರುವಂಥ ಕಾರಣ ಅಂಶ ಆದರೂ ಬೇಕಲ್ಲ, ಯಾವ ರೀತಿ ಯಾಕೆ ಬೆದರಿಕೆ ಹಾಕಿದರು?
ವಾಸ್ತವದಲ್ಲಿ ಏನಾಗ್ತಾಯಿದೆ ಅದು ಹೇಳಿದ್ದಾರೆ.
ಅವರು ವಾಸ್ತವದಲ್ಲಿ ನಡೆಯುತ್ತಿರುವಂಥ ಸತ್ಯವನ್ನು ಹೇಳಿದ್ದಾರೆ. ಅದರಲ್ಲಿ ಅದು ಬಿಟ್ಟು ಯಾರನ್ನು ಕೂಡ ಅವ ಕಲ್ಲ ಅವ ಸುಲ್ಲ ಅವ ಮಲ್ಲ ಅಂತ ಯಾರನ್ನು ಬೆರಳು ಬೆಟ್ಟು ಹೆಸರು ಎತ್ತಿ ತೋರಿಸಲಿಲ್ಲ, ಯಾರನ್ನು ಕೂಡ ಬೆಟ್ಟು ತೋರಿಸಿ ಹೇಳಿಲ್ಲ.
ಹೆಸರು ಹೇಳಿ ಕೂಡ ಹೇಳಿಲ್ಲ.
ಹಾಗಾಗಿ ನೋಡಿ, ಇವತ್ತು ಸಾಮಾನ್ಯ ಜನರು ಮಾತಾಡಿದರೆ ಅವನಿಗೆ ಬೆದರಿಕೆ. ಈಗ ರಾಜಕೀಯದಲ್ಲಿ ಒಬ್ಬೊಬ್ಬರು ಮಾತಾಡಿದರೆ ಅದೇನದು, ಅದು ಕಾಂಟ್ರವರ್ಸಿ, ಅದು ರಾಜಕೀಯ.
ಅದು ರಾಜಕೀಯ.
ಅವ್ರದ್ದು ಕಾಂಟ್ರವರ್ಸಿ ಆಗ್ತದೆ, ಅದು ರಾಜಕೀಯ.
ಹ್ಞೂ
ಅಂದರೆ ಪ್ರಬಲರಿಗೊಂದು ಸಾಮಾನ್ಯರಿಗೊಂದು ನ್ಯಾಯ ಇರಬಾರ್ದು. ಇವತ್ತು ನಾನು ಹೇಳೋದಾದರೆ ಎಲ್ಲರೂ ಇವತ್ತು ಸಮಾಜದಲ್ಲಿ ಎಲ್ಲರೂ ನೊಂದಂಥ ಬೆನ್ನಂಥ ಎಲ್ಲರೂ ಈ ಸಮಾಜದಲ್ಲಿ ನೋಡಬೇಕು. ಈ ರೀತಿಯವಂಥ ಆಗುವಂಥ ಒಂದು ಘಟನೆಗಳನ್ನು ಅದನ್ನು ಎದುರಿಸುವಂಥ ಒಂದು ಮಾತಾಡುವಂಥ ಒಂದು ನಮಗೆ ವಾಕ್ ಸ್ವಾತಂತ್ರ್ಯ ಇರುವಂಥ ಮಾತಾಡುವಾಗ ಇಂಥ ಒಂದು ಸಂದರ್ಭ ಬರುವಾಗ ನಾವು ಯಾರನ್ನು ಕೂಡ ಅದಕ್ಕೆ ಒಂದು ಇದರಲ್ಲಿ ನಾವು ಕಾಣಬಾರ್ದು. ಅವರಿಗೆ ಒಂದು ಸಹಕರಿಸುವಂಥ ಬೆಂಬಲ ಕೊಡುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಅನ್ಯಾಯಪರವಾಗಿ ನಾವು ಧ್ವನಿ ಎತ್ತಿದ್ದೇವಲ್ಲ,
ಹೌದು
ಯಾರನ್ನು ನಾವು ಬೆರಳೆತ್ತಿ ತೋರಿಸ್ತಾ ಇಲ್ಲ. ಈಗ ಸುದತ್ ಜೈನ್ ಕೂಡ ಯಾವುದು ನನಗೆ ಗೊತ್ತಾಯಿತು ಅಂದರೆ ಒಂದು ಸಮುದಾಯದ ಒಂದು ಅವರು ಈ ರೀತಿಯಾಗಿ ಅವರೊಂದು ಹೇಳಿರುವ ಒಂದು ವಿಚಾರದಲ್ಲಿ ಅವರಿಗೆ ಬರ್ಬೋದು ಅನ್ನುವಂಥ ಅನಿಸಿಕೆ ನನಗಿತ್ತು. ಜೈನ ಧರ್ಮದವರನ್ನು ನಾವು ಯಾವತ್ತೂ ನಾವು ಕೂಡ ನಮ್ಮ ಈ ಭಾರತದಲ್ಲಿ ಎಲ್ಲ ಸಮಾನತೆಯಾಗಿ ಒಂದು ಧರ್ಮವನ್ನು ಎಲ್ಲ ಕಾಣುವಂಥ ಈ ಭಾರತ ದೇಶ ಪ್ರಜಾಪ್ರಭುತ್ವ ದೇಶ.
ಹೌದು.
ಇಲ್ಲಿ ಎಲ್ರಿಗೂ ಸಮಾನತೆ ಇದೆ, ಎಲ್ಲರಿಗೂ ಹಕ್ಕಿದೆ, ಎಲ್ರಿಗೂ ಬದುಕುವ ಹಕ್ಕಿದೆ.
ಹ್ಞೂ
ಹಾಗಾಗಿ ಅವರ ಒಂದು ಆ ಸಮುದಾಯದ ಅವರ ಒಂದು ನಿರ್ಣಯವನ್ನು ಅವರು ಪಾಲಿಸುವಂಥ ಒಂದು ಧರ್ಮವನ್ನು ಅವರು ವರ್ಣಿಸಿದರ ವಿನಃ ಅದನ್ನು ಟೀಕಿಸುವಂಥ ಕೆಲಸ ಮಾಡಲಿಲ್ಲ.
ಹೌದು ಹೌದು
ಮತ್ತು ಅದರಲ್ಲಿ ಯಾರಿಗೋ ಒಂದು ಅದರಲ್ಲಿ ಎಫೆಕ್ಟ್ ಆಗಿದೆ, ಯಾರಿಗೋ ಒಂದು ನೋವಾಗಿದೆ, ಅವರು ಈ ರೀತಿ ಪ್ರಭಾವ ಬೀರಿ ಬೆದರಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದೊಂಥರ ವಿಪರ್ಯಾಸ.
ಹೌದು.
ಅದನ್ನು ನಾನು ಖಂಡಿಸ್ತೇನೆ.
ಒಬ್ಬರು ಜೈನರಾಗಿ ಧರ್ಮಸ್ಥಳದಲ್ಲಿ ನಡೆಸ್ತಿರುವಂಥ ಒಂದು ಕುಟುಂಬದವರು ಮಾಡ್ತಾ ಇರುವಂಥ ಅನ್ಯಾಯಗಳ ಬಗ್ಗೆ, ಅಕ್ರಮ ಬಗ್ಗೆ ನಾವು ಮಾತಾಡುವಾಗ ಇಡೀ ಸಮುದಾಯ ಅದಕ್ಕೆ ಜವಾಬ್ದಾರಿ ಅಲ್ಲ.
ಅಲ್ಲ,
ಯಾಕಂದರೆ ಒಂದು ಕುಟುಂಬದಿಂದಾಗಿ ಇಡೀ ಸಮುದಾಯಕ್ಕೆ ಹೆಸರು ಹಾಳಾಗ್ತಾ ಇದೆ.
ಹೌದು.
ಈಗ ಧರ್ಮಸ್ಥಳದ ಬಗ್ಗೆ ಮಾತಾಡುವಾಗ ಅಲ್ಲಿ ನಡೆದಿರುವಂಥ ಘಟನೆ ಬಗ್ಗೆ ನಿಮಗೆ ಯಾವಾಗ ಗೊತ್ತಾಯಿತು? ಏನಾದರೂ ಗೊತ್ತಿದೆಯಾ ಅದ್ರ ಬಗ್ಗೆ?
ಅಲ್ಲ, ಘಟನೆ ನಿರಂತರವಾಗಿ ಆಗಿರುವಂಥದ್ದು ನಾವೀಗ ಸಾಮಾಜಿಕ ಜಾಲತಾಣದಲ್ಲಿ ಅದರಲ್ಲಿ ನಿರಂತರವಾಗಿ ಒಂದು soujanya ಪರ ಹೋರಾಟ ಅನ್ನುವಂಥ ಇದರಲ್ಲಿ ನಾನು ನಿರಂತರವಾಗಿ ಒಂದು ಇದರಲ್ಲಿ ನಾನು ನೋಡ್ತಾ ಇದ್ದೇನೆ.
ಹ್ಞೂ
ಅಲ್ಲಿದು ದೇವಸ್ಥಾನ ಆ ಜೈನ ಸಮುದಾಯಕ್ಕೆ ಸಂಬಂಧಪಟ್ಟದ್ದು ಆ ರೀತಿ ಈ ರೀತಿ ಅಂತ. ಈಗ ನನಗೆ ತುಂಬ ಜನ ಜೈನರು ಸಂಪರ್ಕದಲ್ಲಿ ಸ್ನೇಹಿತರಿದ್ದಾರೆ.
ಹ್ಞೂ
ನಾನು ಹೇಳಿದಲ್ಲ, ಸಮುದಾಯ ಒಂದು ಈಗ ಅವರು ನಡೆಸುತ್ತಿರುವಂಥ ಒಂದು ಸಂಸ್ಥೆ ಇರ್ಬೋದು, ಒಂದು ಧಾರ್ಮಿಕ ಸಂಸ್ಥೆ ಇರ್ಬೋದು. ಆ ಸಮುದಾಯಕ್ಕೆ ನಾವು ಇಡೀ ಸಮುದಾಯವನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ.
ಹೌದೌದು ಹೌದು
ಈಗ ನಾನು ಒಂದು ಸಮುದಾಯದ ಈಗ ಒಂದು ಈ ಒಂದು ವ್ಯವಸ್ಥೆಯ ಬಗ್ಗೆ ನಾನು ಮಾತಾಡಿದರೆ, ಅಲ್ಲಿ ವ್ಯವಸ್ಥೆ ನಡೆಯುವಂಥ ಒಂದು ಅದರ ಬಗ್ಗೆ ಮಾತಾಡಿದರೆ ಆ ಸಮುದಾಯಕ್ಕೆ ನೋವಾಗುವುದಿಲ್ಲ, ಖಂಡಿತ ಇಲ್ಲ.
ಹೌದು
ಯಾಕೆ ಹೇಳಿ? ಈಗ ಹಿಂದೂ ಸಮುದಾಯದಲ್ಲಿ ಹಿಂದೂಗಳಂದಲೇ ಜಾತಿ ಹಲವು ಇರ್ಬೋದು, ಹಿಂದೂಗಳಂದರೆ ಎಲ್ಲ ಹಿಂದೂಗಳೇ.
ಹೌದು.
ಒಬ್ಬಲ್ಲಿ ತಪ್ಪು ಮಾಡಿದರೆ ತಪ್ಪು ನಾವು ಅಲ್ಲಿ ಗಮನಿಸಬೇಕೇ ವಿನಃ ಅಲ್ಲಿ ಸಮುದಾಯವನ್ನು ಗಮನಿಸೋದಲ್ಲ.
ಹ್ಞೂ ಹೌದೌದು ಹೌದು.
ಹಾಗಾಗಿ ಎಲ್ಲ ಸಮುದಾಯಕ್ಕೆ ಎಫೆಕ್ಟ್ ಆಗೋದಿಲ್ಲ, ಯಾರು ಅದಕ್ಕೆ ಇದು ಮಾಡುವಂಥ ಅವಶ್ಯಕತೆಯೇ ಇಲ್ಲ, ಯಾರು ಹಾಗೆ ರೀತಿ ಮಾಡುವುದು. ಯಾಕಂದರೆ ನಮಗೆ ಇವತ್ತು ಆ ಜೈನ ಸಮುದಾಯದಲ್ಲಿರುವಂಥ ಈಗ ಒಂದು ಅಲ್ಲಿ ಧರ್ಮಸ್ಥಳ ಕ್ಷೇತ್ರ, ಧರ್ಮಸ್ಥಳ ಕ್ಷೇತ್ರ ಅಂತ ಒಂದು ಇತಿಹಾಸ ಇರುವಂಥ ಒಂದು ಕ್ಷೇತ್ರ ಅದು. ಇಡೀ ದೇಶ ವಿದೇಶವಾದಂಥ ಒಂದು ಎಲ್ಲರೂ ಒಂದು ಗಮನಿಸುವಂಥ ಒಂದು ಕ್ಷೇತ್ರ, ಒಂದು ಪುಣ್ಯಕ್ಷೇತ್ರ.
ಹೌದು,
ಅದು ಯಾವ ರೀತಿ ಅದಕ್ಕೆ ಚರಿತ್ರೆ ನಿರ್ಮಾಣವಾಯಿತಾ, ಅದರಲ್ಲಿ ಒಂದು ತುಂಬ ವಿಶೇಷತವಾಗಿರುವಂಥ ಒಂದು ಕ್ಷೇತ್ರ ಅದು. ಅದರದ್ದು ಚರಿತ್ರೆ ನಮಗೆ ಹೇಳಲಿಕ್ಕೆ ಅಂತ ನಾವು ದೊಡ್ಡವರೇನಲ್ಲ, ಸಾಧಕರಲ್ಲ.
ನಾನಾ ರೀತಿಯ ಚರಿತ್ರೆ ಹೇಳ್ತಾರೆ, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಿಲ್ಲ.
ನಾನು ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನಮಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಅಲ್ಲಿ ನಮಗೆ ಈಗ ನಡೆದಿರುವಂಥ ಅನಾಚಾರ ಮತ್ತು ಅವ್ಯವಹಾರ, ಕೊಲೆ ಇಂಥದ್ದು ಇನ್ನು ಇತ್ಯಾದಿ, ಮೊನ್ನೆ ನಡೆದಿರುವಂಥ 2012ರಲ್ಲಿ ನಡೆಯುವಂಥ soujanya ಒಂದು ಕೊಲೆ ಪ್ರಕರಣ ಅದು ಮುನ್ನೆಲೆಗೆ ಬಂದಿದೆ, ಬೆಳಕಿಗೆ ಬಂದಿದೆ. ನಂತರದ ಒಂದು ವಿಚಾರವಾಗಿ ಎಲ್ಲ ಅಲ್ಲಿನ ಅತ್ಯಾಚಾರ ಹತ್ಯಾಕಾಂಡಗಳೆಲ್ಲ ಬೆಳಕಿಗೆ ಬರ್ತಾ ಉಂಟು. ಅದಕ್ಕೆ ಹೊಣೆ ಯಾರು, ಅದನ್ನು ಮಾಡಿದವರು ಯಾರು, ಅದಕ್ಕೆ ಪ್ರೇರಣೆ ಕೊಟ್ಟವರು ಯಾರು ಅಂತದ್ದು ಒಂದು ಪ್ರಶ್ನಾರ್ಥಕ ಒಂದು ಪ್ರಶ್ನೆ. ಇದನ್ನು ಯಾರು ಮಾಡಬೇಕಿತ್ತು? ಅಲ್ಲಿದು ಧರ್ಮಸ್ಥಳ ಕ್ಷೇತ್ರದಲ್ಲಿ ಅಲ್ಲಿರುವಂಥ ಒಂದು ಆಡಳಿತ ವರ್ಗ ನಮ್ಮ ಮೇಲೆ ಕಪ್ಪು ಚುಕ್ಕೆ ಬರುವ ಒಂದು ಬರ್ತಿರುವಾಗ ಆಗ ನಾವು ಅದನ್ನು ನಮ್ಮಿಂದ ಅಂದರೆ ನಮ್ಮ ಇದಕ್ಕೆ ಒಂದು ಕಪ್ಪು ಚುಕ್ಕೆ ಬರುವಾಗ, ಒಂದು ನಮ್ಮ ಸಮುದಾಯಕ್ಕೆ ಅಥವಾ ಒಂದು ನಮ್ಮ ಇದಕ್ಕೆ ಬರುವಾಗ ನಮ್ಮಿಂದ ತಪ್ಪಾಗದಿದ್ದರೆ ನಾವು ಅದನ್ನು ಈ ಸಾಮಾನ್ಯ ಜನರ ನಿಂತು, ಸಾಮಾನ್ಯ ಜನರ ಜೊತೆ ನಾವು ನಿಂತು, ಸರ್ಕಾರದ ಜೊತೆ ನಿಂತು ನಾವು ಅದಕ್ಕೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಎಲ್ಲರೂ ಕೂಡ ಸಮ್ಮತ ಇದೆ. ಮತ್ತು ಕುಂಬಳಕಾಯಿ ಅಂದರೆ ಹೆಗಲು ಮುಟ್ಟಿ ನೋಡಿದಂಥ ಒಂದು ಗಾದೆ ಅದು. ಆ ರೀತಿ ಮಾಡಿದರೆ ಎಲ್ರಿಗೂ ಒಂದು ರೀತಿಯ ಒಂಥರ ಅನುಮಾನದ ಒಂದು ರೀತಿಯಲ್ಲಿ ಪ್ರಭಾವ ಆಗುತ್ತೆ.
ಅನುಮಾನ ಬರ್ತದೆ.
ಆದರೆ ಅದನ್ನು ಯಾರನ್ನು ನಾವು ವ್ಯಕ್ತಿ ಅಂತ ಪ್ರಶ್ನೆ ಮಾಡಲಿಕ್ಕೆ ಹೋಗೋದಿಲ್ಲ, ಯಾರು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಹಿಂದೆ ಯಾರು ಪ್ರಭಾವಿಗಳಿದ್ದಾರೆ, ಯಾರಿದ್ದಾರೆ, ಕಾನೂನಿದೆ, ಈಗ SIT ರಚನೆಯಾಗಿದೆ, ಅದು ಕೂಡ ಒಂದು ಹಂತದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೋಗ್ತಾ ಇದೆ. ಯಾವುದು ಸತ್ಯ ಯಾವುದು ಸುಳ್ಳು ಇಲ್ಲಿ ಅದು ಗೊತ್ತಿರಬೇಕಾಗಿದೆ. ಯಾಕಂದರೆ ಇವತ್ತು ಸಂವಿಧಾನದಲ್ಲಿ ಕಾನೂನಿಗೆ ಒಂದು ರೀತಿಯ ಒಂದು ಬೆಲೆ ಇದೆ. ಆ ಕಾನೂನಿನ ಅಡಿಯಲ್ಲಿ ಒಂದು ಕೆಲಸ ಮಾಡುವಂಥ ಅಧಿಕಾರಿಗಳಿದ್ದಾರೆ. ಈಗ ಅವರಿಗೆ ಒತ್ತಡ ಹಾಕುವವರು ಯಾರು, ಅದೆಲ್ಲ ಬೇಕಲ್ಲ. ಒಂದು ಇಲ್ಲಿ ನಮ್ಮ ದೇಶದಲ್ಲಿ ಒಂದು ಇಂಥ ಒಂದು ಅನಾಚಾರಗಳಿಗೆ ಅತ್ಯಾಚಾರಗಳಿಗೆ ಒಂದು ಇಷ್ಟು ವರ್ಷ ಬೇಕಾದರೆ, ಒಂದು ನ್ಯಾಯ ಸಿಗಬೇಕಾದ್ರೆ ನಮ್ಮ ದೇಶ ಎಲ್ಲಿ ಎಲ್ಲಿ ಎತ್ತ ಸಾಗ್ತಾ ಇದೆ. ಇದು ಪ್ರಜಾಪ್ರಭುತ್ವ ದೇಶ. ಇಲ್ಲಿ ಒಂದು ಸಿಸ್ಟಮ್ ಇದೆ, ಕಾನೂನು ಒಂದು ಸಂವಿಧಾನ ಇದೆ. ಅದರಡಿಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳಿಗೆ ಈ ರೀತಿ ಒತ್ತಡ ಆಗಬೇಕಾದ್ರೆ ಇಲ್ಲಿ ಸಮಾಜ ನಾಗರಿಕರು ಎಲ್ಲರೂ ಎಚ್ಚೆತ್ತು ಒಂದು ತಮ್ಮ ಧ್ವನಿಯನ್ನು ಈ ಸಮಾಜದಲ್ಲಿ ತಮ್ಮ ಧ್ವನಿಯನ್ನು ಎತ್ತಬೇಕಾಗಿದೆ.
ಹೌದು.
ಅದು ಮಾಡಿದರೆ ಕೂಡ ಮಾತ್ರ ಇವತ್ತು ನಮ್ಮ ಪ್ರತಿ ಒಂದು ಮನೆ, ಗ್ರಾಮ ಒಂದು ಒಳ್ಳೆ ರೀತಿಯಲ್ಲಿ ಸಾಗಲಿಕ್ಕೆ ಸಾಧ್ಯ ಅಂತ ಕಾಣುತ್ತೆ. ಯಾಕಂತ ಹೇಳಿದರೆ ಇದು ಯಾರನ್ನು ನಾವು ಬೆಟ್ಟು ತೋರಿಸಿ ಅವ ಇವ ಅಂತ ಹೇಳಲಿಕ್ಕೆ ಇಲ್ಲ. ಕಾನೂನಿದೆ, SIT ರಚನೆ ಆಗಿದೆ, ಅವರಿಗೆ ಅಧಿಕಾರ ಇದೆ, ಎಲ್ಲನೂ ಇದೆ. ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು. ಅದು ಸರ್ಕಾರದ ಕೆಲಸ. ಅದು ನಮಗೆ ಅದನ್ನು ಮಾತಾಡುವ ಅಧಿಕಾರನೂ ಇಲ್ಲ, ಹಕ್ಕು ಅಷ್ಟೇ ಮಾತಾಡುವ. ನನ್ನ ಹತ್ರ ದಾಖಲೆ ಇದ್ದರೆ ನಾನು ಅದನ್ನು ಇಟ್ಟು ನಾನು ಕೇಳಬೇಕಷ್ಟೇ.
ಈಗ ಸುದತ್ತ ಜೈನರ ಬಗ್ಗೆ ಮಾತಾಡೋದಾದರೆ, ಈಗ ಅನೇಕ ಜೈನ ಸಮುದಾಯದವರು ನಮಗೆ ಕೂಡ ಆತ್ಮೀಯರಾದವರು ಇದ್ದಾರೆ. ಆದರೆ ತುಂಬ ಜನ ಹೇಳುವಂಥದ್ದು ನಮಗೊಂದು ಒತ್ತಡ ಬರ್ತಾ ಇದೆ, ಈ ಥರ ಅದ್ರ ಬಗ್ಗೆ ಮಾತಾಡಬಾರ್ದು, ಅದ್ರ ಬಗ್ಗೆ ಹೇಳಬಾರ್ದು, ಅವ್ರ ಹೆಸರು ಹೇಳ್ತಾರೆ, ಅವ್ರು ಮಾಡಿದ ತಪ್ಪನ್ನು ತೋರಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ವಿರುದ್ಧವಾಗಿ ಮಾತಾಡಬೇಕು, ಈ ಥರ ಎಲ್ಲ ಒತ್ತಡ ಇದೆ. ಹಾಗಾಗಿ ನಾವು ಇದ್ರ ಬಗ್ಗೆ ಯಾವುದು ವಿಷಯಕ್ಕೆ ನಾವು ಬರುವುದಿಲ್ಲ ಅಂತ ಹೇಳುವವರು ತುಂಬ ಜನ ಇದ್ದಾರೆ. ಅದರಲ್ಲಿ ಸುದತ್ತ ಜೈನರವರು ಮುಂದೆ ಬಂದು ಏನು ವಾಸ್ತವ ಏನಿದೆ ಅದರ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಇದೇ ರೀತಿ ನಿಮಗೂ ಕೂಡ ಈ ಜೈನ ಸಮುದಾಯದವರು ಯಾರಾದರೂ ಆತ್ಮೀಯರಾದವರು ಈ ಹೋರಾಟದ ಬಗ್ಗೆ ಮತ್ತು ಧರ್ಮಸ್ಥಳದ ಆಗಿರುವಂಥ ಘಟನೆ ಬಗ್ಗೆ ಏನು ಹೇಳ್ತಾರೆ?
ತುಂಬ ಜನ ಹೇಳಿದ್ದಾರೆ, ತುಂಬ ಜನ. ಯಾಕಂತ ಹೇಳಿದರೆ ಈಗ ಒಂದು ವಿಷಯ ಹೇಳ್ತೇನೆ ಸರ್, ನೋಡಿ, ಈಗ ನಿಮ್ಮ ಒಂದು ಕುಟುಂಬದಲ್ಲಿ, ನಿಮ್ಮ ಸಮುದಾಯದ ಒಂದು ಕುಟುಂಬದಲ್ಲಿ, ಅಲ್ಲಿ ಎಲ್ಲ ಕುಟುಂಬದಲ್ಲಿ ಎಲ್ಲ ಸಮುದಾಯದಲ್ಲಿ ಕಾಂಪ್ಲಿಕೇಶನ್ ಅನ್ನುವಂಥದ್ದು ಇದ್ದೇ ಇದೆ.
ಹೌದು,
ಒಬ್ಬ ಅದರಲ್ಲಿ ಕೆಟ್ಟ ಕೆಲಸ ಮಾಡಿದರೆ ನೀವು ಅವನಿಗೆ ಎಲ್ಲರೂ ಸಹಕಾರ ಮಾಡ್ತೀರಾ?
ಇಲ್ಲ,
ಯಾರೋ ಒಬ್ಬರು ಇಬ್ಬರು ಸಹಕಾರ ಮಾಡ್ಬೋದು ಅಷ್ಟೇ. ಎಲ್ಲರೂ ಸಹಕಾರ ಮಾಡ್ತೀರಾ ಅಂತ ನೀವೇನು ನಿರೀಕ್ಷೆ ಮಾಡ್ತೀರಾ? ಇಲ್ವಲ್ಲ.
ಹೌದು ಹೌದು.
ಹಾಗಾಗಿ ನನ್ನ ಜೊತೆ ತುಂಬ ಜನ ಹಂಚ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ. ಯಾಕಂತ ಹೇಳಿದರೆ ಅವರ ವೈಯಕ್ತಿಕವಾಗಿ ಎಲ್ಲರೂ, ಯಾಕಂತ ಹೇಳಿದರೆ ಅವರವರ ಒಂದು ಉದ್ದೇಶ, ಅವರು ಯಾರನ್ನು ಬಟ್ಟೆ ತೋರಿಸಿ ಹೇಳಲಿಲ್ಲ. ಆದರೆ ಅವರು ನಮ್ಮ ಸಮುದಾಯಕ್ಕೆ ಯಾರು ಯಾರು ಕೂಡ ಇದು ಮಾಡಲಿಕ್ಕೆ ಆಗೋದಿಲ್ಲ ಅಷ್ಟೇ.
ಬರೀ soujanya ಹೋರಾಟಕ್ಕೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿದ್ರು ಕೂಡ ಟಾರ್ಗೆಟ್ ಮಾಡ್ತಾರೆ
ಎಲ್ಲ ಟಾರ್ಗೆಟ್ ಮಾಡ್ತಾರೆ. ಅದು ಯಾವ ರೀತಿ? ಇದು ರಾಜಕೀಯ ಒಂದು ಪ್ರೇರಿತ ಶಕ್ತಿ ಅಷ್ಟೇ.
ಅಲ್ಲ?
ರಾಜಕೀಯ ಪ್ರೇರಿತ ಶಕ್ತಿ ಅಂದರೆ ಅದರಲ್ಲಿ ಪ್ರಭಾವಿಗಳಿದ್ದಾರೆ, ಯಾರು ಯಾರು ನಮಗೆ ಗೊತ್ತಿಲ್ಲ. ಅದನ್ನು ಗೊತ್ತು ಮಾಡಬೇಕು ಯಾರು? ಸರ್ಕಾರ, ಕಾನೂನು. ಅದನ್ನು ಬಿಟ್ಟು ನಮಗೆ ಏನು ಹೆಚ್ಚು ಮಾಡಲಿಕ್ಕೆ ಮಾತಾಡಲಿಕ್ಕೆ ಆಗೋದಿಲ್ಲ. ಈಗ ನಾವು ಪೊಲೀಸರನ್ನು ನಾವು ಟಾರ್ಗೆಟ್ ಮಾಡಲಿಕ್ಕೆ ಆಗೋದಿಲ್ಲ. ಪೊಲೀಸರು ಯಾಕಂದರೆ ಅವರು ಕಾನೂನು ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದ ವಿನಃ ಮತ್ತು ಅವರು ಉದ್ದೇಶಪೂರ್ವಕವಾಗಿ ಅವರಿಗೆ ಪೆನ್ನು ಪುಸ್ತಕ ಉಂಟಂತ ಅವರು ಬರೆಯುವುದಿಲ್ಲ. ಈಗ ನೋಡಿ, ಈ ಸಿನಿಮಾದಲ್ಲಿ ನೋಡ್ತೇವೆ, ಅದು ನಿಜ ನಿಜ ಸಹ ಒಂದು ರೀತಿ ನಿಜ ಘಟನೆ ಆಗುವ ರೀತಿಯಲ್ಲಿ ಒಂದು ಕಾಣ್ತಾ ಇದೆ. ಹಾಗಾಗಿ ಯಾರನ್ನು ನಾವು ಬ್ಲೇಮ್ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲ, ಆರೋಪಿಗಳು ಯಾರು ಅನ್ನುವಂಥದ್ದೇ ಒಂದು ನಿಗೂಢ. ಸತ್ಯವನ್ನು ಎದುರಿಗೆ ಅದನ್ನು ಪ್ರಸ್ತಾಪಿಸಿದರೆ, ಅದನ್ನು ಹೋರಾಟ ಮಾಡಿದರೆ ಅವನನ್ನು ಹುಚ್ಚ ಅಂತ ಕರೀತಾರೆ ಈ ಸಮಾಜದಲ್ಲಿ.
ಒಂದು ವೇಳೆ ಈ ಉಪವಾಸ ಸತ್ಯಾಗ್ರಹ ಒಂದು ಮಾಡುವಂಥ ಅನಿವಾರ್ಯತೆ ಬಂದರೆ ನೀವು ಕೂಡ ಬರ್ತೀರಾ?
ಖಂಡಿತವಾಗಿ ಕೊನೆಯ ಹಂತದಲ್ಲಿರುವಂಥದ್ದೇ ಉಪವಾಸ ಸತ್ಯಾಗ್ರಹ. ಅದು ವೆಪನ್ಸ್ ಹೇಳ್ತೇವಲ್ಲ ನಾವು, ಕೊನೆಗೆ ಬಿಡುವಂಥ ಅಸ್ತ್ರ, ಬ್ರಹ್ಮಾಸ್ತ್ರ ಅದು.